India is called youngest country in the world. Bharat ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ದೇಶವಾಗಿದೆ. ಇಲ್ಲಿ ಮೋರ್ ದೆನ್ 50% ಪಾಪ್ಯುಲೇಷನ್ 25 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾದ್ರೆ, another 65% of the population 35 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಇದರೊಂದಿಗೆ ಭಾರತವನ್ನ ಒಂದು ಯುವ ದೇಶ ಅಂತ ಕರೀತಾರೆ. ಭಾರತ ದೇಶ ಇಂದು ಎಲ್ಲ ರಂಗದಲ್ಲೂ ಕೂಡ ಉತ್ತಮವಾದಂತ ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ನಮ್ಮ ದೇಶದ ಯುವಕರು ದೇಶದ ಅಭಿವೃದ್ಧಿಯಲ್ಲಿ ಹೆಚ್ಚು ಕೊಡುಗೆಯನ್ನ ನೀಡಿದ್ದೇ ಆದಲ್ಲಿ ಭಾರತ ಎಟ್ 2047, ಅಂದ್ರೆ ಸ್ವತಂತ್ರ ಸಿಕ್ಕು ದೇಶಕ್ಕೆ 100 ವರ್ಷ ಆಗುವ ಸಂದರ್ಭಕ್ಕೆ ಭಾರತ ಒಂದು ಜಗತ್ತಿನಲ್ಲೇ ಮೋಸ್ಟ್ ಪವರ್ಫುಲ್ ಎಕಾನಮಿ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಮ್ಮ ದೇಶವನ್ನ ವಿಕಸಿತ ಭಾರತ ಮಾಡಬೇಕು ಅನ್ನೋದು ಪ್ರಧಾನಿ ಮೋದಿಜಿಯವರ ಸಂಕಲ್ಪ ಕೂಡ ಆಗಿದೆ. ದೇಶದ ಯುವಕರು ಪ್ರಧಾನಿಯೊಂದಿಗೆ ಕೈಗೂಡಿಸಿದ್ದೇ ಆದಲ್ಲಿ ನಮ್ಮ ದೇಶವನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬಹುದು. ಫ್ರೆಂಡ್ಸ್, ಇತ್ತೀಚೆಗೆ ಇನ್ಫೋಸಿಸ್ ಫೌಂಡರ್ ಆದಂತ ನಾರಾಯಣ್ ಮೂರ್ತಿ ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ತಾರೆ, ಭಾರತ ದೇಶದ ಯುವಕರು ಒಂದು ವಾರದಲ್ಲಿ 70 ಗಂಟೆ ಕೆಲಸ ಮಾಡಿದ್ದೇ ಆದಲ್ಲಿ ಪರ್ಸನಲ್ ಗ್ರೋತ್ ಕೂಡ ಆಗುತ್ತೆ, ಅದರೊಂದಿಗೆ ದೇಶದ ಅಭಿವೃದ್ಧಿಯಲ್ಲೂ ಕೂಡ ಅವರು ಮೋಸ್ಟ್ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡಬಹುದು ಅಂತ.
Request is that our youngsters must say, "This is my country. I want to work 70 hours a week."
ಇದರ ಜೊತೆಗೆ ನಾರಾಯಣ್ ಮೂರ್ತಿ ಅವರು ಜಪಾನ್ ಮತ್ತು ಜರ್ಮನಿಯ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಸೆಕೆಂಡ್ ವರ್ಲ್ಡ್ ವಾರ್ ಆದ ನಂತರ ಡಿವ್ಯಾಸ್ಟೇಟೆಡ್ ಆದಂತ ಈ ಎಕನಾಮಿಗಳು ಇವತ್ತು ಮೋಸ್ಟ್ ಪವರ್ಫುಲ್ ಎಕನಾಮಿಗಳು ಆಗ್ಲಿಕ್ಕೆ ಮೂಲ ಕಾರಣನೇ ಆ ದೇಶದ ಯುವಕರು ಮಾಡಿದಂತ ಹಾರ್ಡ್ ವರ್ಕ್ ಎಂದು ಕೂಡ ಹೇಳಿದ್ದಾರೆ.
This is exactly what Germans and Japanese did after the Second World War.
Yes.
The German leader, he sat down with the German leaders, corporate leaders, and he said, "We have to rebuild, and that's your job." And they made sure that every German worked extra hours for a certain number of years.
Narayan ಮೂರ್ತಿಯವರು ನೀಡಿರುವಂತ ಈ ಹೇಳಿಕೆಯನ್ನ ಕುರಿತು ಭಾರತದಲ್ಲಿ ಎರಡು ಸೆಕ್ಷನ್ಗಳು ಕ್ರಿಯೇಟ್ ಆಗಿವೆ. ಒಂದನೇ ಸೆಕ್ಷನ್ ಏನ್ ಹೇಳುತ್ತೆ ಅಂದ್ರೆ, ನಾರಾಯಣ್ ಮೂರ್ತಿಯವರು ಹೇಳಿದ ಹಾಗೆ ಮಾಡಿದ್ರೆ ನಮ್ಮ ದೇಶವನ್ನ ಹೊಸ ಭಾರತವನ್ನಾಗಿ ಮಾಡಬಹುದು, ಇದರೊಂದಿಗೆ ಪರ್ಸನಲ್ ಗ್ರೋತ್, ಕುಟುಂಬದ ಅಭಿವೃದ್ಧಿ ಕೂಡ ಆಗುತ್ತೆ ಮತ್ತು ಅದು ದೇಶದ ಅಭಿವೃದ್ಧಿಗೆ ಸಹಾಯ ಆಗುತ್ತೆ ಅಂತ ಹೇಳಿದ್ರೆ, ಇನ್ನು ಕೆಲವೊಬ್ರು ಹೇಳ್ತಿದ್ದಾರೆ ನಾರಾಯಣ್ ಮೂರ್ತಿ ಅವರು ಹೇಳ್ತಾ ಇರೋದು ತಪ್ಪು, ಒಬ್ರು ಎಷ್ಟು ಅವರ್ ಕೆಲಸ ಮಾಡಬೇಕು ಅಂತ ಅವ್ರು ಮಾತ್ರ ಡಿಸೈಡ್ ಮಾಡಬೇಕು, ಅದನ್ನ ನಾರಾಯಣ್ ಮೂರ್ತಿ ಅವರು ಹೇಳ್ಬಾರ್ದು ಅಂತ ಕೂಡ ಒಂದು ಸೆಕ್ಷನ್ ಹೇಳ್ತಾ ಇದೆ. ಮೊದಲನೇ ಸೆಕ್ಷನ್ ದವರು ಹೇಳ್ತಾರೆ, ಎಸ್, ನಾರಾಯಣ್ ಮೂರ್ತಿ ಅವರು ಹೇಳಿದಾಗೆ 70 ಗಂಟೆ ಕೆಲಸ ಮಾಡಿದ್ದೇ ಆದಲ್ಲಿ ಭಾರತವನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೋದು. ಇದಕ್ಕೆ ಸಪೋರ್ಟ್ ಮಾಡುವವರನ್ನ ನೋಡೋದಾದ್ರೆ ಓಲಾ ಕಂಪನಿಯ ಸಿಇಒ ಭಾವೇಶ್ ಅಗರ್ವಾಲ್ ಅವರು ಹೇಳ್ತಾರೆ, ಡೆಫಿನೆಟ್ಲಿ ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಮತ್ತು ನಮ್ಮ ಪೇರೆಂಟ್ಸ್ ಮಾಡಿದಷ್ಟು ಹಾರ್ಡ್ ವರ್ಕ್ ಅನ್ನ ನಾವು ಮಾಡಿದ್ದೇ ಆದಲ್ಲಿ ಕುಟುಂಬ ಮತ್ತು ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಸ್ವತಂತ್ರ ಚಳವಳಿಯಲ್ಲಿ ಭಾಗಿಯಾಗಿದ್ದಾರೆ. ಬ್ರಿಟಿಷರ ಕೈಯಲ್ಲಿ ಭಾರತ ಇದ್ದಾಗ ಭಾರತದಲ್ಲಿನ ಪರಿಸ್ಥಿತಿಯೇ ಬೇರೆ ಆಗಿತ್ತು. ಹಾಗೆ ನಮ್ಮ ಪೇರೆಂಟ್ಸ್ ರೋಟಿ, ಕಪಡ ಔರ್ ಮಕಾನ್ ಈ ಮೂರು ಫೆಸಿಲಿಟಿಯನ್ನ ನಮಗೆ ಕೊಡ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ಆದ್ರೆ ಈಗಿನ ಜನರೇಷನ್ಗೆ ಇಷ್ಟೊಂದು ಕಷ್ಟಗಳಿಲ್ಲ. ಮೇ ಬಿ ಈ ಕಷ್ಟಗಳು ಹೆಚ್ಚು ಇಲ್ಲದೆ ಇರೋದ್ರಿಂದನೇ ಭಾರತದ ಯುವಕರು ಲೇಜಿ ಆಗ್ತಿದ್ದಾರೆ. ಇದರ ಜೊತೆಗೆ ಇವರು ಹೇಳ್ತಾರೆ, ಈ ಸಮಯ ಕಡಿಮೆ ಕೆಲಸ ಮಾಡಿ ಉಳಿದ ಸಮಯದಲ್ಲಿ ಎಂಟರ್ಟೈನ್ಮೆಂಟ್ ಮಾಡೋದಲ್ಲ. 21ನೇ ಶತಮಾನದ ಭಾರತದಲ್ಲಿ ಸಿಕ್ಕಾಪಟ್ಟೆ ಅಪಾರ್ಚುನಿಟಿಗಳಿದಾವೆ. ಈ ಸಮಯದಲ್ಲಿ ಯುವಕರು ಸ್ಟ್ರಗಲ್ ಮಾಡಬೇಕು ಮತ್ತೆ ಗ್ರೇಟ್ನೆಸ್ ಅನ್ನ ಅಚೀವ್ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಇವ್ರು ಹೇಳ್ತಾರೆ. ಇನ್ನ ಜಿಂದಾಲ್ ಗ್ರೂಪ್ ನ ಚೇರ್ ಪರ್ಸನ್ ಸಜ್ಜನ್ ಜಿಂದಾಲ್ ಅವರು ಹೇಳ್ತಾರೆ, ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಿಯಾಗಿ ಕೇವಲ 5 ಗಂಟೆ ಮಾತ್ರ ನಿದ್ರೆ ಮಾಡ್ತಾರೆ, ಉಳಿದ ಸಮಯವನ್ನ ದೇಶದ ಅಭಿವೃದ್ಧಿಗಾಗಿ ಅವರು ಮುಡಿಪಾಗಿಟ್ಟಿದ್ದಾರೆ. ದೇಶದ ಪ್ರಧಾನಿ ಹುದ್ದೆಯಲ್ಲಿರುವಂತ ಮೋದಿಜಿಯವರೇ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಿರ್ಬೇಕಾದ್ರೆ ಇದನ್ನು ನೋಡಿ ನಮ್ಮ ದೇಶದ ಯುವಕರು ಕೂಡ ಹೆಚ್ಚು ಕೆಲಸವನ್ನ ಮಾಡುವುದರೊಂದಿಗೆ ಪರ್ಸನಲ್ ಗ್ರೋತ್, ಫ್ಯಾಮಿಲಿ ಗ್ರೋತ್, ಅದರೊಂದಿಗೆ ದೇಶದ ಗ್ರೋತ್ ಆಗ್ಲಿಕ್ಕೂ ಕೂಡ ಸಹಕಾರಿಯಾಗಬೇಕು ಅಂತ ಇವ್ರು ಹೇಳ್ತಾರೆ. ವೀಕೆಂಡ್ಸ್ ಆಗಿರಬಹುದು, ವೀಕ್ ನಲ್ಲಿ 4 ಅಥವಾ 5 ದಿನ ಕೆಲಸ ಮಾಡುವಂತ ಕಲ್ಚರ್ ಮಾತ್ರ ವೆಸ್ಟರ್ನ್ ಕಲ್ಚರ್ ಆಗಿದೆ. ಫ್ರೆಂಡ್ಸ್ ನೋಡಿ, ಆ ದೇಶಗಳು ಇವತ್ತು ಅಭಿವೃದ್ಧಿ ಹೊಂದಿದ ದೇಶಗಳಾಗಿದ್ದಾವೆ, ಅವ್ರಿಗೆ ಬೇಕಾದಂತ ಎಲ್ಲಾ ಸುವಿಧೆಗಳು ಸಿಕ್ಕಿದವೆ. ಭಾರತ ಒಂದು ಹಳ್ಳಿಗಳಿಂದ ಕೂಡಿದ ದೇಶ ಮತ್ತು ಕೃಷಿ ಪ್ರಧಾನ ದೇಶವಾಗಿದೆ. ಅಭಿವೃದ್ಧಿ ಹೊಂದುತ್ತಿರುವ ದೇಶದಲ್ಲಿನ ಯುವಕರು ಹೆಚ್ಚು ಜನಸಂಖ್ಯೆ ಇರುವುದರಿಂದ ಅಪಾರ್ಚುನಿಟಿಗಳು ಕೂಡ ಹೆಚ್ಚಿದವೆ, ಕೆಲಸಗಳು ಕೂಡ ಹೆಚ್ಚಿದವೆ. ಆದ್ದರಿಂದ ಹೆಚ್ಚು ಕೆಲಸ ಮಾಡುವುದರಿಂದ ಪರ್ಸನಲ್ ಗ್ರೋತ್, ಫ್ಯಾಮಿಲಿ ಗ್ರೋತ್, ದೇಶದ ಅಭಿವೃದ್ಧಿಗೂ ಕೂಡ ಇದರಿಂದ ಸಹಕಾರಿಯಾಗುತ್ತೆ. ಈ ನಿಟ್ಟಿನಲ್ಲಿ ನಾರಾಯಣ್ ಮೂರ್ತಿಯವರು ಹೇಳಿರುವಂತ ಮಾತನ್ನ ಪಾಸಿಟಿವ್ ಆಗಿ ತಗೊಂಡು ಆದಷ್ಟು ಕೆಲಸ ಮಾಡೋದ್ರಿಂದ ಇವನ್ ಭಾರತದ ಯುವಕರು ಲೇಜಿನೆಸ್ ಇಂದ ಕೂಡ ಹೊರಗೆ ಬರ್ಬೋದು. ಲೈಫ್ ಅಲ್ಲಿ ನೀವೇನಾದ್ರೂ ಅಚೀವ್ ಮಾಡಬೇಕು ಅಂತ ಅನ್ಕೊಂಡಾಗ ಮಾತ್ರ ನಿಮ್ಮ ಮೈಂಡ್ ಅದ್ರ ಬಗ್ಗೆ ವಿಚಾರ ಮಾಡಕ್ ಶುರು ಮಾಡುತ್ತೆ, ನೀವು ಅದನ್ನ ವರ್ಕ್ ಮಾಡಕ್ಕೆ ಶುರು ಮಾಡ್ತೀರಾ. ಆದ್ದರಿಂದ ಟಾರ್ಗೆಟ್ಸ್ ಗಳನ್ನ ಇಟ್ಕೊಂಡು ಅದರ ಮೇಲೆ ವರ್ಕೌಟ್ ಮಾಡೋದು ಒಳ್ಳೇದು ಅಂತ ಇವ್ರು ಹೇಳಿದ್ದಾರೆ. ಇನ್ಫೋಸಿಸ್ ನ ಫೌಂಡರ್ ಆದಂತ ನಾರಾಯಣ್ ಮೂರ್ತಿ ಅವರೇ ಒಂದು ಬಿಗ್ ಇನ್ಸ್ಪಿರೇಷನ್ ಆಗಿದ್ದಾರೆ. ನೋಡಿ, ಅವರು ಇನ್ಫೋಸಿಸ್ ಕಂಪನಿಯನ್ನ ಪ್ರಾರಂಭಿಸಿದೆ ಒಂದು ರೋಚಕ ಕಥೆಯಾಗಿದೆ. ಅವರೇ ಹೇಳಿದಾಗೆ ಅವ್ರಿಗೇನಾದ್ರೂ ವಿಪ್ರೋ ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ರೆ ಇವತ್ತು ಇನ್ಫೋಸಿಸ್ ಕಂಪನಿ ಪ್ರಾರಂಭವೇ ಆಗ್ತಿರ್ಲಿಲ್ವೇನೋ, ಅದರ ಜೊತೆಗೆ ಇವತ್ತು ಲಕ್ಷಾಂತರ ಯುವಕರಿಗೆ ಕೆಲಸನೇ ಕೊಡ್ತಿರ್ಲಿಲ್ವೇನೋ ಅಂತ ಅವರು ಹೇಳಿದ್ದಾರೆ. ಇದೇ ನಿಟ್ಟಿನಲ್ಲಿ ನಾವು ವಿಶ್ವಗುರು ಬಸವಣ್ಣನವರು ಹೇಳಿರುವ ಮಾತನ್ನು ಕೂಡ ರೀಕಾಲ್ ಮಾಡಬಹುದು.
ಕಾಯಕವೇ ಕೈಲಾಸ. ನೋಡಿ, ನಿಮ್ಮ ಕೈಲಾಸ ಏನಿದ್ರು ಕಾಯಕವೇ ಆಗಿದೆ. ಅದರಿಂದ ನಮಗಾದಷ್ಟು ದುಡಿಲೇಬೇಕು. ಇದರೊಂದಿಗೆ the greatest saint of our country Vivekananda ಅವರು ಕೂಡ ಹೇಳಿದ್ದಾರೆ, ಯುವಕರೇ ಏಳಿ, ಎದ್ದೇಳಿ, ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಅಂತ ಹೇಳಿರುವಂತ ಮಾತುಗಳನ್ನು ಕೂಡ ಇಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಇದೇ ನಿಟ್ಟಿನಲ್ಲಿ ನಾರಾಯಣ್ ಮೂರ್ತಿಯವರು ದೇಶದ ಯುವಕರಿಗೆ ಕರೆ ಕೊಟ್ಟಿರಬಹುದು. ನೋಡಿ, ನಮ್ಮ ದೇಶದಲ್ಲಿ ಇನ್ನೊಂದು ಸೆಕ್ಷನ್ ಆಫ್ ಪಾಪ್ಯುಲೇಷನ್ ಇದನ್ನ ವಿರೋಧಿಸ್ತಿದೆ. ಅದಕ್ಕೆ ಉದಾಹರಣೆಯಾಗಿ former Bharat Pay co founder Ashneer Grover ಅವರು ನಾರಾಯಣ್ ಮೂರ್ತಿ ಅವರು ಹೇಳಿರುವಂತ ಈ ಸ್ಟೇಟ್ಮೆಂಟ್ ಅನ್ನ ಕಾಮಿಡಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇವ್ರು ಹೇಳ್ತಾರೆ, ನಾವು ಭೂಮಿ ಮೇಲೆ ಹುಟ್ಟಿದ್ದು ಬರೀ ದುಡಿಲಿಕ್ ಮಾತ್ರ ಅಲ್ಲ, ಜೀವನವನ್ನ ಎಂಜಾಯ್ ಮಾಡಬೇಕು, ಅದರೊಂದಿಗೆ ಆದಷ್ಟು ಕೆಲಸ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನ ನಮ್ಮ ದೇಶದ ಕೆಲವು ಯುವಕರು ಹೇಳ್ತಾರೆ, ವಾರಕ್ಕೆ 70 ತಾಸು ಕೆಲಸ ಮಾಡೋದು ಓಲ್ಡ್ ಐಡಿಯಾಲಜಿ ಆಗಿದೆ. ಇಂಥ ಔಟ್ಡೇಟೆಡ್ ಐಡಿಯಾಲಜಿಯಿಂದ ಕೆಲಸದಲ್ಲಿ ಎಫಿಸಿಯನ್ಸಿ ಹೆಚ್ಚೋದಿಲ್ಲ. ಈಗ ಏನಿದ್ರೂ ಕೂಡ ಸ್ಮಾರ್ಟ್ ವರ್ಕ್ ಮಾಡುವ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಕೆಲವೊಬ್ರು ವಾದ ಮಾಡ್ತಾರೆ, ನಾರಾಯಣ್ ಮೂರ್ತಿ ಅವರು ಹೇಳಿದಾಗೆ ಕೆಲಸ ಮಾಡಬೇಕು ಅಂದ್ರೆ ಪ್ರತಿದಿನ 11.5 ಅವರ್ಸ್ ಕೆಲಸ ಮಾಡಬೇಕಾಗತ್ತೆ, ಇದು ಒಬ್ಬ ಮನುಷ್ಯನಿಗೆ ಹೇಗೆ ಸಾಧ್ಯ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಇನ್ನು ಕೆಲವೊಬ್ರು ಹೇಳ್ತಾರೆ, ನಾವು ಎಷ್ಟು ತಾಸು ಕೆಲಸ ಮಾಡಬೇಕು ಅನ್ನೋದು ವೈಯಕ್ತಿಕ ಆಯ್ಕೆ ಆಗಿರ್ಬೇಕೆ ಹೊರತು ಅದು ರೂಲ್ಸ್ ಆಗ್ಬಾರ್ದು ಅಂತ ಕೂಡ ಹೇಳ್ತಾರೆ. ಈವನ್ ಕೆಲವು ಹೆಲ್ತ್ ಎಕ್ಸ್ಪರ್ಟ್ಸ್ ಗಳು ಹೇಳ್ತಾರೆ, ದಿನದಲ್ಲಿ ಹೆಚ್ಚು ಅವರ್ಸ್ ಕೆಲಸ ಮಾಡೋದ್ರಿಂದ ಹೆಲ್ತ್ ಸಮಸ್ಯೆ ಕೂಡ ಇವತ್ತು ಅರ್ಬನ್ ಇಂಡಿಯಾದಲ್ಲಿ ಹೆಚ್ಚಾಗ್ತಾ ಇದೆ. ಇಂದು ಜಪಾನ್ ಮತ್ತು ಚೈನಾದಲ್ಲಿ ಓವರ್ ಟೈಮ್ ವರ್ಕ್ ಮಾಡಿದ್ದರಿಂದ ಓವರ್ ಆಲ್ ವರ್ಕ್ ಫೋರ್ಸ್ ಅಲ್ಲಿ 0.2% ಕೆಲಸಗಾರರ ಡೆತ್ ಕೂಡ ಆಗ್ತಿದೆ ಅಂತ ಹೇಳ್ತಾರೆ. ಇನ್ನ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ರೂಲ್ಸ್ ಹೇಳುತ್ತೆ, ಒಬ್ಬ ವ್ಯಕ್ತಿ ದಿನಕ್ಕೆ 8 ತಾಸು ಮಾತ್ರ ಕೆಲಸ ಮಾಡಬಹುದು ಅಂತ. ಫ್ರೆಂಡ್ಸ್ ನೋಡಿ, ಈ ತರ ಪಾಸಿಟಿವ್ ಮತ್ತು ನೆಗೆಟಿವ್ ಆರ್ಗ್ಯುಮೆಂಟ್ಗಳು ನಮ್ ದೇಶದಲ್ಲಿ ನಡೀತಾನೇ ಇದಾವೆ. ಆದ್ರೆ ಒಂದಂತೂ ಸತ್ಯ, ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಮತ್ತು ನಮ್ಮ ಪೇರೆಂಟ್ಸ್ ಇದ್ದಷ್ಟು ಕಷ್ಟ ಇವತ್ತು ನಮ್ಮ ಜನರೇಷನ್ಗೆ ಇಲ್ಲ. ಬಟ್ ನಮ್ಮ ದೇಶದಲ್ಲಿ ಅದೆಷ್ಟೋ ಜನ ಸಮಯ ನೋಡದೆ ದುಡಿದಿದ್ದಾರೆ, ಇನ್ನೂ ಕೂಡ ಕೆಲವು ಜನ ದುಡಿತಿದ್ದಾರೆ. ಆದ್ದರಿಂದಾನೇ ಇವತ್ತು ನಮ್ಮ ಜೀವನ ಇಷ್ಟೊಂದು ಸರಾಗವಾಗಿ ನಡೀತಾ ಇದೆ ಅಂತ ನನ್ನ ಅನಿಸಿಕೆ. ಭಾರತದ ಯುವ ಜನರಲ್ಲಿ ಇಂದಿನ ದಿನಮಾನಗಳಲ್ಲಿ ಲೇಜಿನೆಸ್ ಹೆಚ್ಚಾಗಿ ಕಾಣ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳನ್ನ ನೋಡಬಹುದು. ಮೊದಲನೇದಾಗಿ ನೋ ಪರ್ಪಸ್ ಇನ್ ಲೈಫ್. ಒಂದು ಸರ್ವೆ ಪ್ರಕಾರ ಭಾರತದಲ್ಲಿ ಹುಟ್ಟಿರುವಂತ 93% ಜನಸಂಖ್ಯೆಗೆ ಯಾವತ್ತೂ ಕೂಡ ಪ್ರಶ್ನೆಯೇ ಬಂದಿಲ್ಲ, ನಾನು ಇಲ್ಲಿ ಹುಟ್ಟಲಿಕ್ಕೆ ಕಾರಣ ಏನು ಎಂದು. ಹಾಗೆ ಅನದರ್ 60% ಜನಸಂಖ್ಯೆಗೆ ನಾನು ನಿಜವಾಗ್ಲೂ ಈ ಭೂಮಿ ಮೇಲೆ ಯಾವ ಕೆಲಸವನ್ನ ಮಾಡ್ಲಿಕ್ಕೆ ಹುಟ್ಟಿದ್ದೇನೆ ಅಂದ್ರೆ, In which field I am best, ನಾನು ಯಾವ ಫೀಲ್ಡ್ ಅನ್ನ ಆಯ್ಕೆ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಕೂಡ ರಿಯಲೈಸೇಷನ್ ಆಗಿಲ್ಲ. ಹೀಗೆ ಒಂದು ಲೈಫ್ ಅಲ್ಲಿ ಪರ್ಟಿಕ್ಯುಲರ್ ಗುರಿ ಮತ್ತು ಉದ್ದೇಶ ಇಲ್ಲದೆ ಇರುವಂತ ಜನಸಂಖ್ಯೆ ದೇಶದಲ್ಲಿ ಹೆಚ್ಚಾಗಿರೋದ್ರಿಂದ ಇವರು ಲೇಜಿ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಒಂದು ಟಾರ್ಗೆಟ್ ಅಂತ ಇರ್ಲಿಲ್ಲ ಅಂದ್ರೆ, ನಾನು ಏನ್ ಮಾಡ್ಬೇಕು ಲೈಫ್ ಅಲ್ಲಿ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂದ್ರೆ, ಉಳಿದಿರುವಂತ ಸಮಯನ ಟೈಮ್ ಪಾಸ್ ಮಾಡಿ ನಾನು ಕಳೀತಿರ್ಬೇಕಾದ್ರೆ ಲೇಜಿ ಆಗುವಂತ ಎಲ್ಲಾ ಚಾನ್ಸಸ್ಗಳು ಇದಾವೆ. ಎರಡನೇದಾಗಿ ಮನೆಯ ವಾತಾವರಣ. ನಮ್ ದೇಶದಲ್ಲಿ ಹೇಳ್ತಾರೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಇವತ್ತು ಅರ್ಬನ್ ಏರಿಯಾದಲ್ಲಿ ಮದರ್ ಮತ್ತು ಫಾದರ್ ಇಬ್ರು ವರ್ಕಿಂಗ್ ಆಗಿದ್ರಿಂದ ಇವತ್ತು ಮಕ್ಕಳಿಗೆ ಹೆಚ್ಚು ಸಮಯವನ್ನ ನೀಡ್ತಾ ಇಲ್ಲ. ಅವ್ರಿಗೆ ಒಂದ್ ಸ್ಕಿಲ್ ಬಿಟ್ಟು ಎರಡ್ ಸ್ಕಿಲ್ ಗಳನ್ನ ಕಲಿಸ್ತಾ ಇಲ್ಲ. ಯಾವಾಗ ಇವ್ರು ಮಾಡಿದ ಕೋರ್ಸ್ ಮೇಲೆ ಅವ್ರಿಗೆ ಜಾಬ್ ಸಿಗೋದಿಲ್ವೋ, ಮನೆಯಲ್ಲಿ ಇರ್ತಾ ಇರುವಂತ ಮಕ್ಕಳು ಲೇಜಿ ಆಗ್ತಿದ್ದಾರೆ. ಯಾಕಂದ್ರೆ ಬೇರೆ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಸ್ಕಿಲ್ಲೇ ಇಲ್ಲ. ಹೀಗಾಗಿ ಮನೆಯ ವಾತಾವರಣ ಕೂಡ ಭಾರತದ ಯುವಕರನ್ನ ಲೇಜಿ ಆಗ್ಲಿಕ್ಕೆ ಕಾರಣವಾಗಿದೆ. ಮೂರನೇದಾಗಿ ನಮ್ಮ ಶಿಕ್ಷಣ ವ್ಯವಸ್ಥೆ. ಫ್ರೆಂಡ್ಸ್, ಸ್ಕೂಲ್ನಲ್ಲಿ ಇರುವಂತ ಸಿಲೆಬಸ್ ನ ಬಿಟ್ಟು ನಮ್ಮನ್ನ ಇನ್ಸ್ಪೈರ್ ಮಾಡುವಂತ ಟೀಚರ್ಸ್ಗಳು ಕಡಿಮೆ ಇದ್ದಾರೆ. ಅದರೊಂದಿಗೆ ವೊಕೇಶನಲ್ ಸ್ಕಿಲ್ಗಳನ್ನ ಯಾವುದೇ ಸ್ಕೂಲ್ ಕೂಡ ಹೇಳ್ತಾ ಇಲ್ಲ. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಲ್ಲಿವರೆಗೂ ಪ್ರಾಕ್ಟಿಕಲ್ ಎಜುಕೇಶನ್ ಅನ್ನ ಜಾರಿಗೆ ತರುವುದಿಲ್ವೋ ಅಲ್ಲಿವರೆಗೂ ಮಗುವಿನ ತಲೆಯಲ್ಲಿ ಹೊಸ ವಿಚಾರಗಳು ಬೆಳೆಯೋದೇ ಇಲ್ಲ. ಇರುವಂತ ಸಿಲೆಬಸ್ ಮಾತ್ರ ಓದಿದ್ರೆ ಸಾಕು ಅನ್ನುವಂತ ಮೆಂಟಾಲಿಟಿ ಮಕ್ಕಳಲ್ಲಿ ಬೆಳೆಯೋದ್ರಿಂದ ವೊಕೇಶನಲ್ ಎಜುಕೇಶನ್ ಆಗ್ಲಿ, ಹೊಸ ಸ್ಕಿಲ್ ಅನ್ನ ಡೆವಲಪ್ಮೆಂಟ್ ಮಾಡೋದ್ರಲ್ಲಾಗ್ಲಿ, ನಾನು ಇದನ್ನ ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಒಂದು ಮಗುವಿನ ಇಂಟ್ರೆಸ್ಟ್ ಅನ್ನ ನೋಡಿ ಅದನ್ನ ಮತ್ತಷ್ಟು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಯಾವ ಟೀಚರ್ ವರ್ಕ್ ಮಾಡ್ತಾರೋ ಅವಾಗ ಮಾತ್ರ ದೇಶದಲ್ಲಿ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇದೆ. ಇವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಇದು ಆಗ್ತಾ ಇಲ್ಲ. ಮಗುವಿಗೆ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಅವ್ರಿಗೆ ಫೋರ್ಸ್ ಮಾಡಿ ಹೇಳ್ತಿದ್ದಾರೆ, ನೀನು ಓದಬೇಕು, ಗವರ್ಮೆಂಟ್ ನೌಕರಿ ತಗೊಳ್ಳೇಬೇಕು ಅಂತ. ಹೀಗಿರುವಾಗ ದೇಶದಲ್ಲಿ ಸರ್ವತೋಮುಖ ಅಭಿವೃದ್ಧಿ ಕಾಣೋದು ಕೂಡ ಕಷ್ಟ. ಇದರೊಂದಿಗೆ ಮಕ್ಕಳಿಗೆ ಯಾವ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇಲ್ವೋ ಆ ಫೀಲ್ಡ್ ಅಲ್ಲಿ ಅವರನ್ನ ಕಳಿಸ್ತಾ ಇರೋದ್ರಿಂದ ಕೂಡ ಲೇಜಿ ಜನಸಂಖ್ಯೆ ಹೆಚ್ಚಾಗ್ತಿದೆ. ಉದಾಹರಣೆಗೆ, ಒಂದು ಮಗುವಿಗೆ ಇಂಗ್ಲಿಷ್ ಮೀಡಿಯಂ ನಲ್ಲಿ ಕಲೀಲಿಕ್ಕೆ ಇಷ್ಟ ಇಲ್ಲ, ಆದ್ರೆ ಪೇರೆಂಟ್ಸ್ ಮತ್ತು ಅಲ್ಲಿನ ಸ್ಕೂಲ್ ವ್ಯವಸ್ಥೆ ಇಂಗ್ಲಿಷ್ ಮೀಡಿಯಂ ಅನ್ನ ಫೋರ್ಸ್ಫುಲ್ ಆಗಿ ಕಲಿಸೋದ್ರಿಂದ ಮಗುವಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತು ಕನ್ನಡನೂ ಕೂಡ ಸರಿಯಾಗಿ ಬರೋದಿಲ್ಲ, ಇಂಗ್ಲಿಷು ಕೂಡ ಸರಿಯಾಗಿ ಬರೋದಿಲ್ಲ. ಇದರಿಂದ ಕೆಲವು ಮಕ್ಕಳು ಶಿಕ್ಷಣದ ಮೇಲೆ ಹೋಪ್ಸ್ ಅನ್ನೇ ಕಳ್ಕೊಂಡು ಶಾಲೆಯನ್ನು ಕೂಡ ಬಿಡ್ತಿದ್ದಾರೆ. ಈ ಕಾರಣದಿಂದ ಮಕ್ಕಳು ಓದಿನ ಮೇಲೆ ಆಸಕ್ತಿಯನ್ನ ಕಳ್ಕೊತಾರೆ, ಹಾಗೆ ಮನೆಯಲ್ಲಿ ಲೇಜಿಯಾಗಿ ಕುಳಿತುಕೋತಾರೆ. ನಾಲ್ಕನೇದಾಗಿ ಸೋಷಿಯಲ್ ಮೀಡಿಯಾ. ಫ್ರೆಂಡ್ಸ್, ಕೋವಿಡ್ ಆದ ನಂತರ ಭಾರತದಲ್ಲಿ ಆನ್ ಅಂಡ್ ಎವರೇಜ್ ಪ್ರತಿಯೊಬ್ಬ ಯುವಕ ಕೂಡ 10 ತಾಸು ಮೊಬೈಲ್ ನೋಡೋದ್ರೊಂದಿಗೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಮಯವನ್ನ ಕಳೀತಿದ್ದಾರೆ. ಇಲ್ಲಿ ಆಡುವಂತ ಗೇಮ್ ಆಗಿರ್ಬೋದು, ನೋಡುವಂತ ಯೂಟ್ಯೂಬ್ ಶಾರ್ಟ್ಸ್ ಆಗಿರ್ಬೋದು, ಇದರೊಳಗೇನೆ ಯುವಕರು ಮ್ಯಾಕ್ಸಿಮಮ್ ಸಮಯವನ್ನ ಕಳೀತಿದ್ದಾರೆ. ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಂತ ಸೋಷಿಯಲ್ ಮೀಡಿಯಾದಲ್ಲಿ ಎಂಟರ್ಟೈನ್ಮೆಂಟ್ಗೆ ಯಾವುದೇ ಕೊರತೆ ಇಲ್ಲ. ಹೀಗಾಗಿ ಈ ಸೋಷಿಯಲ್ ಮೀಡಿಯಾಗಳು ಕೂಡ ನಮ್ಮ ಯುವಕರನ್ನ ಲೇಜಿ ಮಾಡ್ತಿವೆ. ನೋಡಿ, ನಮ್ಮ ದೇಶದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಯುವಕರಿಗೆ ಫ್ರೀಬೀಸ್ ಅನ್ನ ನೀಡ್ತಿವೆ. ಉದಾಹರಣೆಗೆ ಉಚಿತ ಬಸ್ ಪಾಸ್ಗಳನ್ನ ಕೊಡೋದಾಗಿರ್ಬೋದು, ನಿರುದ್ಯೋಗಿ ಯುವಕರಿಗೆ ಪ್ರತಿ ತಿಂಗಳು ಹಣ ಹಾಕೋದಾಗಿರ್ಬೋದು, ಇದರೊಂದಿಗೆ ಎಲೆಕ್ಟ್ರಿಸಿಟಿ ಬಿಲ್ ಫ್ರೀ ಮಾಡೋದಾಗಿರ್ಬೋದು. ಈ ತರ ವ್ಯವಸ್ಥೆಯನ್ನ ಜಾರಿಗೆ ತರೋದ್ರಿಂದ ಯಾವ ಯುವಕರ ತಲೆಯಲ್ಲಿ ನಾನು ಕಷ್ಟಪಟ್ಟು ದುಡಿಬೇಕು, ನಾನು ಹಣ ಗಳಿಸ್ಬೇಕು ಅಂತ ಬರುತ್ತೆ, ಎಲ್ಲವೂ ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಇನ್ನೊಂದು ಸೆಕ್ಷನ್ ರಿಸರ್ವೇಶನ್ ಇಂದ ಡಿಸಪಾಯಿಂಟೆಡ್ ಕೂಡ ಇದೆ. ಅವರಿಗೆ ಓದ್ಲಿಕ್ಕೆ ಇಷ್ಟ, ಅವ್ರು ಓದಿದ್ದಾರೆ, ಆದ್ರೆ ಅವರಿಗೆ ಓದಿದ ತಕ್ಕಂಗೆ ಕೆಲಸ ಸಿಗ್ತಿಲ್ಲ because of reservation system. ನಮ್ಮ ದೇಶದಲ್ಲಿರುವಂತ ಇಂಥ ವ್ಯವಸ್ಥೆಯಿಂದ ಕೂಡ ಯುವಕರು ಲೇಜಿ ಆಗ್ತಿದ್ದಾರೆ. ಆರನೇದಾಗಿ ಕೃಷಿಯಲ್ಲಿ ನಿರಾಸಕ್ತಿ. ನೋಡಿ, ಭಾರತ ಒಂದು ಕೃಷಿ ಪ್ರಧಾನ ದೇಶವಾಗಿದೆ. ಇವತ್ತಿನವರೆಗೂ ಕೂಡ ಮೋರ್ ದೆನ್ 50% ಜನಸಂಖ್ಯೆ ಕೃಷಿಯಲ್ಲಿ ಭಾಗವಹಿಸ್ತಾರೆ. ಆದ್ರೆ ಇಂದಿನ ಮಾಡರ್ನ್ ಯುವಕರು, ಅದರಲ್ಲೂ ಲಿಟ್ರೇಟ್ ಯುವಕರೇನಿದ್ದಾರೆ, ಕೃಷಿಯಲ್ಲಿ ಭಾಗವಹಿಸ್ಲಿಕ್ಕೆ ಹಿಂಜರಿತಾರೆ. ವರ್ಷವಿಡೀ ಕೆಲಸ ಮಾಡಿದ್ರು ಕೂಡ ಕೃಷಿಯಲ್ಲಿ ನಮಗೆ ಹೆಚ್ಚು ಹಣ ದೊರೆಯೋದಿಲ್ಲ ಅಂತನೋ ಅಥವಾ ಕೃಷಿ ಕೆಲಸವನ್ನ ಮಾಡೋದು ಕೀಳರಿಮೆ ಅಂತ ಕೂಡ ಬಹಳಷ್ಟು ಯುವಕರು ಅನ್ಕೊಂಡಿದ್ದಾರೆ. ಹೀಗಾಗಿ ಕೃಷಿ ಪ್ರಧಾನ ದೇಶದಲ್ಲಿ ಯುವಕರ ನಿರಾಸಕ್ತಿಯಿಂದ ಇವತ್ತು ನಮ್ಮ ಕೃಷಿಯಲ್ಲಿ ಭಾಗವಹಿಸುವವರ ಸಂಖ್ಯೆ ಕೂಡ ಕಡಿಮೆಯಾಗಿದೆ. ಹೀಗಾಗಿ ದೇಶದಲ್ಲಿ ಲೇಜಿ ಪಾಪ್ಯುಲೇಷನ್ ಹೆಚ್ಚಿದೆ. ಏಳನೇದಾಗಿ ಕೆಲಸದ ವಿಷಯಕ್ಕೆ ಬಂದಾಗ ಮೇಲು ಕೀಳು ಎಂಬ ಭಾವನೆ. ನಮ್ಮ ಸಮಾಜದಲ್ಲಿ ಸರ್ಕಾರಿ ಕೆಲಸವನ್ನೇ ತೆಗೆದುಕೊಂಡ್ರೆ ಗ್ರೇಟ್ ಅನ್ನುವಂತ ಒಂದು ಮೆಂಟಾಲಿಟಿ ಇದೆ. ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ IAS, KAS ನಂತ ಜಾಬೇ ಸಿಗಬೇಕು ಅಂದ್ರೆ ಸರ್ಕಾರ ಎಲ್ಲಿಂದ ಕ್ರಿಯೇಟ್ ಮಾಡಕ್ಕಾಗತ್ತೆ? ಸರ್ಕಾರ ಎಲ್ಲರಿಗೂ ಕೆಲಸ ಕೊಡ್ಲಿಕ್ಕೆ ಹೇಗೆ ಸಾಧ್ಯ ಇದೆ? ನೋಡಿ ಫ್ರೆಂಡ್ಸ್, ಈ ದೇಶಕ್ಕೆ ಒಬ್ಬ ಪ್ರಧಾನಿಯವರು ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟ್ ಒಬ್ಬ ಕಸ ಗುಡಿಸುವವನು ಕೂಡ ಆಗಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ತಾವು ಮಾಡುವಂತ ಕೆಲಸವನ್ನ ನಿಷ್ಠೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿದೆ ಆದಲ್ಲಿ ಪ್ರತಿಯೊಂದು ಕೆಲಸದಿಂದನೂ ಕೂಡ ತಮ್ಮದೇ ಆದಂತ ಹೆಸರು ಗಳಿಸಬಹುದು. ಆ ಒಂದು ಫೀಲ್ಡ್ ಅಲ್ಲಿ ಅವರು ಕೂಡ ಗ್ರೇಟ್ನೆಸ್ ಅನ್ನ ಅಚೀವ್ ಮಾಡಬಹುದು. ಕೆಲಸದ ವಿಷಯಕ್ಕೆ ಬಂದಾಗ ಮೇಲು ಕೀಳು ಎಂಬ ಭಾವನೆಯಿಂದ ಯುವಕರು ಕೆಲವೊಂದು ಕೆಲಸಗಳಲ್ಲಿ ತೊಡಗ್ತಾ ಇಲ್ಲ. ಇದರಿಂದ ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ನಿರುದ್ಯೋಗಿ ಯುವಕರು ಲೇಜಿ ಆಗ್ತಿದ್ದಾರೆ. ಎಂಟನೇದಾಗಿ ಯುವಕರಲ್ಲಿ ಪ್ರೇರಣೆಯ ಕೊರತೆ. ನೋಡಿ ಫ್ರೆಂಡ್ಸ್, ಇಂದಿನ ಯುವಕರು ಬೇಕು ಅಂದಿದ್ದೆಲ್ಲ ಕೈಯಲ್ಲಿ ಸಿಗ್ತಾ ಇರ್ಬೇಕಾದ್ರೆ ಪ್ರೇರಣೆ ಎಲ್ಲಿಂದ ಬರುತ್ತೆ? ನೋಡಿ, ನನಗೆ ಏನಾದ್ರೂ ಬೇಕು ಅಂದ್ರೆ ಅದಕ್ಕೆ ನಾನು ಕೆಲಸ ಮಾಡಬೇಕು ಅನ್ನುವಂತ ಭಾವನೆ ಬಂದಾಗ ಮಾತ್ರ ಯಾರಾದ್ರೂ ಲೈಫ್ ಅಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ. ಅದರೊಂದಿಗೆ ಇವತ್ತು ಇರುವಂತ ಟೆಕ್ನಾಲಜಿ ಅಂದ್ರೆ ನಿಮಗೆ ಬೇಕಾದಂತ ಸೇವೆಗಳನ್ನ ಡೋರ್ ಸ್ಟೆಪ್ಗೆ ಕೊಟ್ರೆ ಯಾರ್ ತಾನೇ ಹಾರ್ಡ್ ವರ್ಕ್ ಮಾಡ್ತಾರೆ, ಯಾರ್ ತಾನೇ ಕಷ್ಟ ಪಡ್ತಾರೆ? ಇದರಿಂದ ಯುವಕರು ಲೇಜಿ ಆಗ್ತಿದ್ದಾರೆ. ಒಂಬತ್ತನೇದಾಗಿ unemployment and under employment. Friends ನೋಡಿ, ಭಾರತದಲ್ಲಿ ಕೆಲಸ ಮಾಡುವಂತ ಸಾಮರ್ಥ್ಯ ಇದ್ರೂ ಕೂಡ ಸರಿಯಾಗಿ ಕೆಲಸಗಳು ಸಿಗ್ತಾ ಇಲ್ಲ. ಒಂದ್ ಕಡೆಯಿಂದ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ, ಇನ್ನೊಂದು ಕಡೆಯಿಂದ ಸಾಕ್ಷರತೆ ಕೂಡ ಹೆಚ್ಚಾಗ್ತಾ ಇದೆ. ಯಾರು ಸಾಕ್ಷರರಾಗಿದ್ದಾರೋ ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ ತಕ್ಕಂಗೆ ಕೆಲಸ ಬೇಕು ಅಂತ ಡಿಮ್ಯಾಂಡ್ ಮಾಡಿದಾಗ ಇದನ್ನ ಕೊಡ್ಲಿಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ, ಇವರು ನಿರುದ್ಯೋಗಿಗಳಾಗ್ತಿದ್ದಾರೆ. ಇನ್ನು ಕೆಲವೊಬ್ರು ಅವರು ಓದಿರುವಂತ ಕ್ವಾಲಿಫಿಕೇಶನ್ಗೆ ತಕ್ಕಂತ ಕೆಲಸ ಸಿಗದೆ ಇರೋದ್ರಿಂದ ಅಂಡರ್ ಎಂಪ್ಲಾಯ್ಗಳು ಆಗಿ ಉಳಿದಿದ್ದಾರೆ. ಹೀಗೆ ಅನ್ಎಂಪ್ಲಾಯ್ಮೆಂಟ್ ಮತ್ತು ಅಂಡರ್ ಎಂಪ್ಲಾಯ್ಮೆಂಟ್ ಈ ಎರಡೂ ಸಮಸ್ಯೆಯಿಂದ ಕೂಡ ಯುವಕರಲ್ಲಿ ಲೇಜಿನೆಸ್ ಹೆಚ್ಚಾಗಿದೆ. 10ನೇ ಕಾರಣ ಕ್ಲೈಮೇಟ್ ಚೇಂಜ್. ಇವತ್ತು ಜಗತ್ತಿನಾದ್ಯಂತ ವಾತಾವರಣದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳು, ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಹೆಚ್ಚು ಬಿಸಿಲಿರೋದು, ಚಳಿಗಾಲದಲ್ಲಿ ಹೆಚ್ಚು ಚಳಿ ಇರೋದು, ಹಾಗೆ ಮಳೆಗಾಲದಲ್ಲಿ ಹೆಚ್ಚು ಮಳೆ ಆಗೋದು ಕೂಡ, ಈ ಎಲ್ಲಾ ಕಾರಣಗಳು ಯುವಕರಲ್ಲಿ ದುಡಿಯುವ ಸಾಮರ್ಥ್ಯವನ್ನ ಕಡಿಮೆ ಮಾಡಿದೆ. ಹೀಗಾಗಿ ಕೂಡ ಯುವಕರು ಲೇಜಿ ಆಗ್ತಿದ್ದಾರೆ. ಹೀಗೆ ಭಾರತದಲ್ಲಿನ ಯುವಕರು ಲೇಜಿ ಆಗಲಿಕ್ಕೆ ಹಲವಾರು ಕಾರಣಗಳಿದಾವೆ. ಆದ್ರೆ ನಾರಾಯಣ್ ಮೂರ್ತಿಯವರು ಹೇಳಿರುವಂತಹ ಸ್ಟೇಟ್ಮೆಂಟ್ ಅನ್ನ ಪಾಸಿಟಿವ್ ಆಗಿ ತಗೊಂಡಿದ್ದೇ ಆದಲ್ಲಿ ಡೆಫಿನೆಟ್ಲಿ ಪರ್ಸನಲ್ ಗ್ರೋತ್ ಮತ್ತು ದೇಶದ ಅಭಿವೃದ್ಧಿ ಕೂಡ ಉತ್ತಮ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇನ್ನ ನಮ್ಮ ದೇಶದಲ್ಲಿ ಕೆಲವೊಬ್ರು ಹೇಳ್ತಾರೆ, ಇನ್ಫೋಸಿಸ್ ಕಂಪನಿಯಲ್ಲಿ ನಾರಾಯಣ್ ಮೂರ್ತಿ ಅವರು ಯುವಕರನ್ನ ಹೆಚ್ಚು ದುಡಿಸ್ಕೊಂಡು ಕಡಿಮೆ ಸಂಬಳವನ್ನ ಕೊಡ್ತಾರೆ, ಆದ್ರಿಂದ ಯುವಕರು ಹೆಚ್ಚು ಕೆಲಸ ಮಾಡ್ಲಿ ಅಂತ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಎಂದು. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದ್ರೆ, ಆ ತರ ನಾರಾಯಣ್ ಮೂರ್ತಿ ಅವರು ಮಾಡ್ತಾರೆ ಅಂದ್ರೆ ನೀವ್ ಯಾಕೆ ಇನ್ಫೋಸಿಸ್ ಕಂಪನಿಗೆ ಕೆಲಸ ಬೇಕು ಅಂತ ಹೋಗ್ತೀರಾ? ಸೊ ಇಂಗ್ಲಿಷ್ ಅಲ್ಲಿ ಒಂದ್ ಮಾತು ಹೇಳ್ತಾರೆ, "Beggars cannot be a choosers." ಇಲ್ಲಿ ಓನರ್ ಏನ್ ಹೇಳ್ತಾರೋ ಆ ಕೆಲಸವನ್ನ ಮಾಡ್ಲೇಬೇಕಾಗತ್ತೆ. ನಿಮ್ಗೆ ಯಾರು ಹೇಳಿದ್ದಾರೆ ಇನ್ಫೋಸಿಸ್ ನಲ್ಲೇ ಕೆಲಸ ಮಾಡಿ ಅಂತ? ನಿಮ್ದೇ ಓನ್ ಕಂಪನಿಯನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಕೆಲವೊಬ್ರು ಹೇಳ್ತಾರೆ, ಎಲ್ರೂ ಕಂಪನಿಯನ್ನ ಕ್ರಿಯೇಟ್ ಮಾಡಕ್ಕಾಗೋದಿಲ್ಲ, ಅಷ್ಟು ಸಾಮರ್ಥ್ಯ ಇರೋದಿಲ್ಲ. ಹಾಗಂದ್ರೆ ಓನರ್ ಹೇಳಿದಷ್ಟು ಕೆಲಸವನ್ನ ಮಾಡ್ಲೇಬೇಕು. ಇದರ ಜೊತೆಗೆ ನಿಮ್ಮ ಅಭಿವೃದ್ಧಿ ಮತ್ತು ಕಂಪನಿ ಅಭಿವೃದ್ಧಿ ಕೂಡ ಆಗತ್ತೆ ಅನ್ನೋದು ಅವರ ಭಾವನೆ. ಅವರು ಅವ್ರ ಲೈಫ್ ಅಲ್ಲಿ ಆದಂತ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಫ್ರೆಂಡ್ಸ್, ಭಾರತ 2040ರ ಹೊತ್ತಿಗೆ ಜಗತ್ತಿನ ಮೋಸ್ಟ್ ಪವರ್ಫುಲ್ ಎಕನಾಮಿ ಆಗುವಂತ ಎಲ್ಲಾ ಪೊಟೆನ್ಶಿಯಲ್ ಕೂಡ ನಮ್ಮ ದೇಶದಲ್ಲಿ ಇದೆ. ಈ ಕಾರಣಕ್ಕಾಗಿ ಭಾರತದ ಪ್ರತಿಯೊಬ್ಬ ಪ್ರಜೆಯು ಕೂಡ ಟೊಂಕ ಕಟ್ಟಿ ನಿಲ್ಲಬೇಕು. ಜೈ ಹಿಂದ್, ಜೈ ಭಾರತ್. Thank you so much for watching the video.